Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಸಂಚಿಕೆ ಶುರುವಿನಲ್ಲಿ ಈ ಕಡೆ ಸತ್ಯ ಇದ್ದವನು ಭೂಮಿ ಹತ್ರ ಒಂದು ವಿಡಿಯೋನ ತಗೊಂಡು ಬಂದು ತೋರಿಸ್ತಾನೆ. ಭೂಮಿಗೆ ಏನು ಅಂತಲೂ ಕೂಡ ಗೊತ್ತಿರಲ್ಲ. ಈ ಸತ್ಯ ಇದ್ದವನು ಭೂಮಿ ಹೇಗೆ ರಿಯಾಕ್ಟ್ ಮಾಡ್ತಾಳೆ ಅಂತ ಹೇಳ್ಬಿಟ್ಟು ಆ ವಿಡಿಯೋನ ಭೂಮಿ ಹತ್ರ ತಂದು, ಭೂಮಿ ನಿನಗೆ ಏನೋ ಒಂದು ತೋರಿಸ್ಬೇಕು ನೋಡು ಇಲ್ಲಿ ಅಂತ ಹೇಳ್ಬಿಟ್ಟು ತಂದು ತೋರಿಸ್ತಾನೆ. ಭೂಮಿ ಅದನ್ನು ನೋಡಿದ ತಕ್ಷಣವೇ ಫುಲ್ ಶಾಕ್ ಆಗ್ತಾಳೆ. ಏನಿದು, ಸಾಹೇಬ್ರು ನನಗೋಸ್ಕರ ಇಷ್ಟೊಂದೆಲ್ಲ ಕಷ್ಟಪಡ್ತಿದ್ದಾರಲ್ಲ, ಅದು ಕೆಂಡದ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದಾರಲ್ಲ, ನನಗೆ ನಂಬೋದಕ್ಕೆ ಆಗ್ತಾಯಿಲ್ಲ. ಅಷ್ಟಕ್ಕೂ ನಾನು ಅವರಿಗೆ ಏನಾಗಬೇಕು, ಈ ರೀತಿ ಮಾಡ್ತಾ ಇದ್ದಾರಲ್ಲ, ನನಗೋಸ್ಕರ ಇಷ್ಟೊಂದು ಕಷ್ಟಪಡ್ತಾ ಇದ್ದೀರಾ, ನಾನು ಯಾವತ್ತೂ ಈ ಥರ ಸಾಹೇಬರು ಅಂದ್ಕೊಂಡೇ ಇರಲಿಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಭೂಮಿ ಫುಲ್ ಟೆನ್ಷನ್ ಆಗಿ ಆ ವಿಡಿಯೋನ ನೋಡ್ತಾ ಇರ್ತಾಳೆ. ತಕ್ಷಣವೇ ಈ ಕಡೆ ಅಜಿತ್ಗೆ ಫೋನ್ ಮಾಡಿಬಿಟ್ಟು, ಸಾಹೇಬ್ರೆ ಎಲ್ಲಿದ್ದೀರಾ ನೀವು, ಬೇಗ ಮನೆಗೆ ಬನ್ನಿ, ಏನು ಎತ್ತ ಅಂತ ಏನು ಕೇಳೋಕೆ ಹೋಗ್ಬೇಡಿ, ಇಮ್ಮಿಡಿಯೇಟ್ಲಿ ಈಗಲೇ ಮನೆಗೆ ಬನ್ನಿ ಅಂತ ಹೇಳಿ ಈ ಕಡೆ ಭೂಮಿ ಹೇಳ್ತಾಳೆ. ಹಾಗೆ ಈ ಕಡೆ ಅಜಿತ್ ಇದ್ದವನು, ಏನಾಯಿತು ಭೂಮಿ, ಯಾಕೆ ಏನಾಯ್ತು ಹೇಳು ಅಂತ ಹೇಳಿ ಕೇಳಿದಾಗ, ಸಾಹೇಬ್ರೆ ಅದು ಆಮೇಲೆ ಹೇಳ್ತೀನಿ ಮನೆಗೆ ಬಂದಮೇಲೆ, ನೀವು ಮೊದಲು ಮನೆಗೆ ಬನ್ನಿ ಅಂತ ಹೇಳಿದಾಗ, ಹೌದಾ ಅಂತ ಹೇಳ್ಬಿಟ್ಟು ಈ ಕಡೆ ಅಜಿತ್ ಇದ್ದವನು ಏನಾಗಿರ್ಬೋದು ಅಂತ ಹೇಳ್ಬಿಟ್ಟು ಮನೆಗೆ ಬರ್ತಾನೆ. ಭೂಮಿ ಇದ್ದವಳು ಅಳ್ತಾ ಕೂತ್ಕೊಂಡಿರ್ತಾಳೆ. ಈ ಕಡೆ ಸತ್ಯನೂ ಕೂಡ ಅಜಿತ್ ಅಂತ ಹೇಳಿ ಈ ಕಡೆ ಕರೆಯೋದಕ್ಕೆ ಅಂತ ಹೋದಾಗ ಭೂಮಿ, ಸಾಹೇಬ್ರೆ ನೀವು ಈ ಥರ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ, ನೀವು ಹೇಳಿದ್ದೇ ಒಂದು, ಇವಾಗ ಮಾಡ್ತಿರೋದೇ ಇನ್ನೊಂದು, ಅಷ್ಟಕ್ಕೂ ನೀವು ನನಗೆ ಏನಂತ ಮಾತು ಕೊಟ್ಟಿದ್ರಿ, ನೀವು ಮಾತೆಲ್ಲ ಮೀರೋಗಿದ್ದೀರ ಅಂತ ಹೇಳಿಬಿಟ್ಟು ಈ ಕಡೆ ಭೂಮಿ ಅಳ್ತಾನೆ ಅಜಿತ್ಗೆ ಬೈತಾ ಇರ್ತಾಳೆ. ಅಜಿತ್ ಇದ್ದವನು, ಏನಾಯಿತು ಭೂಮಿ ಅಂಥದ್ದು, ನಾನು ನೋಡಿದ್ರೆ ನಿನಗೆ ಏನೋ ನೋವು ಜಾಸ್ತಿ ಆಗಿದೆಯೇನೋ ಅಂತ ಹೇಳಿ ತುಂಬಾ ಬೇಗ ಬಂದುಬಿಟ್ಟೆ, ನೀನು ನೋಡಿದ್ರೆ ಈ ಥರ ಹೇಳ್ತಿದ್ದೀಯಲ್ಲ, ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ ರೀತಿ ಮಾತಾಡ್ತಾ ಇದೆಯಲ್ಲ ಭೂಮಿ ಅಂತ ಈ ಕಡೆ ಅಜಿತ್ ಕೇಳಿದಾಗ ಭೂಮಿ ಇದ್ದವಳು, ಹಾಗಲ್ಲ ಸಾಹೇಬ್ರೆ, ಇಲ್ಲಿ ಫೋನಲ್ಲಿ ಒಂದು ವಿಡಿಯೋ ಇದೆ, ಅದನ್ನು ನೋಡಿ ನೀವು ಆಮೇಲೆ ಮಾತಾಡಿ ಅಂತ ಹೇಳಿ ಈ ಕಡೆ ಭೂಮಿ ಇದ್ದವಳು ಅಜಿತ್ಗೆ ಫೋನಲ್ಲಿ ವಿಡಿಯೋನ ತೋರಿಸ್ತಾಳೆ. ಅಜಿತ್ ಇದ್ದವನು ಫುಲ್ ಶಾಕ್ ಆಗುತ್ತೆ, ಇದ್ಯಾರಿದು ನಾನು ಕೆಂಡ ತುಳಿಯೋದನ್ನು ವಿಡಿಯೋ ಮಾಡಿರೋದು ಅಂತ ಹೇಳಿಬಿಟ್ಟು ಈ ಕಡೆ ಈ ಸತ್ಯ ಮಾಡಿರೋದು ಅಂತ ಅಜಿತ್ ಕೂಡ ಗೊತ್ತೇ ಇರೋದಿಲ್ಲ. ಸತ್ಯಣ್ಣನ ಮುಖನ ನೋಡ್ತಾನೆ, ಇದೆಲ್ಲ ಮಾಡಿದ್ದು ನೀವೇನಾ, ಅದನ್ನು ಭೂಮಿಗೇನು ತೋರ್ಸೋಕೆ ಹೋಗಿದ್ದೀರಾ ಅಂತ ಹೇಳ್ಬಿಟ್ಟು ಈ ಕಡೆ ಸತ್ಯಣ್ಣನ ಮೇಲೆ ರೇಗಾಡ್ತಾನೆ. ಭೂಮಿ ಇದ್ದವಳು, ಅಲ್ಲ ಸಾಹೇಬ್ರೆ ನೀವು ನನಗೆ ಮಾತು ಕೊಟ್ಟಿರೋದೇನು, ಇಲ್ಲಿ ನೀವು ಮಾಡ್ತಿರೋದೇನು, ಅಷ್ಟಕ್ಕೂ ನೀವು ಏನು ಅಂದ್ಕೊಂಡಿದ್ದೀರಾ ನನ್ನ ಬಗ್ಗೆ ಅಂತ ಹೇಳಿ ಈ ಕಡೆ ಭೂಮಿ ಕೇಳಿದಾಗ, ಅಲ್ಲ ಸತ್ಯಣ್ಣ ನೀವೇನು ಈ ಥರ ಮಾಡಿದ್ದೀರಲ್ಲ ಅಂತ ಹೇಳಿ ಈ ಕಡೆ ಅಜಿತ್ ಕೇಳಿದಾಗ, ಅಲ್ಲ ಕಣೋ ಒಂದು ಭೂಮಿ ಹೇಳೋದನ್ನು ಕೇಳು ಅಂತ ಹೇಳಿ ಈ ಕಡೆ ಸತ್ಯ ಹೇಳ್ತಾನೆ.
ಭೂಮಿ ಇದ್ದವಳು, ಸಾಹೇಬ್ರೆ ನಾನು ಇಲ್ಲಿ ಮದುವೆ ಆಗಿದ್ದೆ ನಿಮ್ಮನ್ನು ಬೇರೆ ಕಾರಣಕ್ಕೆ, ಆದರೆ ನೀವು ಏನು ಮಾಡೋಕೆ ಹೊರಟಿದ್ದೀರಾ, ನನಗೋಸ್ಕರ ನೀವು ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೀರಲ್ಲ ಅಂತ ಹೇಳಿ ಈ ಕಡೆ ಭೂಮಿ ಕೇಳಿದಾಗ, ಹೌದು ನೀನು ನಾನು ಒಂದು ಮಾತಿಗೆ ಆ ರಾಣ ಹಾಗೆ ಸಾಕ್ಷಿ ಮನೆ ಮುಂದೆ ಹೋಗಿ ಪ್ರತಿಭಟನೆ ಮಾಡಿ ಈ ಥರ ಶೂಟ್ ಮಾಡಿಸ್ಕೊಂಡು ಬಂದೆ. ಅದೇ ಥರ ನಿನ್ನ ಮಾತಿಗೂ ನಾನು ನಿನ್ನನ್ನು ಒಂದು ವರ್ಷಕ್ಕೆ ಅಂತ ಮದುವೆ ಆಗಿರೋದು, ನಿನ್ನೆಲ್ಲ ಜವಾಬ್ದಾರಿನೂ ಕೂಡ ನನಗೆ ಇದೆ. ಏನೇ ಆಗಲಿ ನಾನು ನಿನ್ನನ್ನು ಕೈ ಬಿಡಲ್ಲ, ಒಂದು ವರ್ಷದ ತನಕ ಎಷ್ಟೇ ಕಷ್ಟ ಆಗಲಿ ನಿನ್ನನ್ನು ತುಂಬ ಚೆನ್ನಾಗೇ ನೋಡ್ಕೊಳ್ತೀನಿ ಅಂತ ಹೇಳಿ ಈ ಕಡೆ ಅಜಿತ್ ಹೇಳ್ತಾ ಇರ್ತಾನೆ. ಇದನ್ನು ಈ ಸತ್ಯ ಕೇಳಿಸ್ಕೊಂಡು ತುಂಬಾ ಬೇಜಾರು ಮಾಡಿಕೊಂಡು ಸೈಡಲ್ಲಿ ಹೋಗಿ ನಿಂತ್ಕೊಳ್ತಾನೆ. ಭೂಮಿ ಇದ್ದವಳಿಗೆ ಏನು ಮಾತಾಡಬೇಕು ಅನ್ನೋದು ಸ್ವಲ್ಪನೂ ಗೊತ್ತಾಗೋದಿಲ್ಲ, ಹಾಗೆ ನಿಂತ್ಕೊತಾಳೆ. ಈ ಕಡೆ ಅಜಿತ್ ಇದ್ದವನು, ಹೌದಲ್ವಾ ಭೂಮಿ, ನೀನು ಪ್ರಶ್ನೆನ ಸರಿಯಾಗೇ ಕೇಳಿದೀಯ, ನಿಂದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಅಷ್ಟಕ್ಕೂ ನನ್ನೊಂದು ಮಾತಿಗೆ ನೀನು ಅವತ್ತು ರಾಣ ಹಾಗೆ ಸಾಕ್ಷಿ ಮನೆ ಮುಂದೆ ಹೋಗಿ ಆ ಥರ ಪ್ರತಿಭಟನೆ ಮಾಡಿ ಸಾವಿಗೂ ಕೂಡ ಅಂಜದೇನೆ ನಿನ್ನ ಪ್ರಾಣನ ಒತ್ತೆ ಇಟ್ಟು ಅವಳ ಹತ್ರ ಶೂಟ್ ಮಾಡಿಸ್ಕೊಂಡಿಯಲ್ಲ, ಆವಾಗ ನಿನಗೆ ನಾನೇನು ಅಂತ ಅರ್ಥ ಆಗಿರ್ಬೇಕಲ್ವ ಅಂತ ಹೇಳಿ ಈ ಕಡೆ ಅಜಿತ್ ಕೇಳಿದಾಗ ಭೂಮಿಗೆ ಏನೂ ಕೂಡ ಮಾತಾಡೋದಕ್ಕೆ ಮಾತೇ ಬರೋದಿಲ್ಲ. ಅದೇ ಥರ ನಾನು ಕೂಡ ಒಂದು ವರ್ಷದ ತನಕ ನಿನ್ನನ್ನು ಮದುವೆ ಆಗಿರ್ಬೋದು, ಆದರೆ ನಿನ್ನೆಲ್ಲ ಜವಾಬ್ದಾರಿನೂ ನನ್ನ ಮೇಲೆ ಇದೆ. ನಿನಗೆ ಯಾವುದೇ ಥರ ಸಮಸ್ಯೆ ಬರ್ದಿರೋ ಹಾಗೆ ನಿನ್ನನ್ನು ಕಾಪಾಡೋದು ನಮ್ಮ ಜವಾಬ್ದಾರಿ ಅಂತ ಹೇಳಿಬಿಟ್ಟು ಈ ಕಡೆ ಅಜಿತ್ ಹೇಳ್ತಾನೆ. ಒಂದು ತಿಳ್ಕೊ ಭೂಮಿ, ಇದು ಒಂದು ವರ್ಷ ಅಂತ ಹೇಳೋದಲ್ಲ, 9 ತಿಂಗಳಿದೆ, ಇನ್ನು 9 ತಿಂಗಳು ನಿನ್ನ ಜವಾಬ್ದಾರಿ ನನಗೆ ಅಂತಲೇ ತಿಳ್ಕೊ. ಏಕೆಂದರೆ ನಿನ್ನನ್ನು ನಾನು ಮದುವೆ ಆಗಬೇಕಾದ್ರೆ ಒಂದು ವರ್ಷದ ತನಕ ನಾವಿಬ್ಬರು ಗಂಡ ಹೆಂಡತಿ ಅನ್ನೋ ರೀತಿಯೇ ಅಗ್ರಿಮೆಂಟ್ ಮಾಡಿ ಮದುವೆ ಆಗಿದ್ದೀವಿ. ನೀನು ಏನೇ ಹೇಳಿದ್ರು ನಾನು ಕೇಳೋದಕ್ಕೆ ತಯಾರಿಲ್ಲ ಭೂಮಿ, ಮೊದಲು ನೀನು ಅದನ್ನು ಅರ್ಥ ಮಾಡ್ಕೊ. ಸರಿ, ನೀನು ಅವತ್ತು ನನ್ನ ಮಾತಿಗೆ ಆ ಥರ ಒಂದೇ ಮಾತು ಹೇಳಿದ ತಕ್ಷಣವೇ ಅವ್ರ ಮನೆ ಮುಂದೆ ಹೋಗಿ ಆ ಥರ ಪ್ರತಿಭಟನೆ ಮಾಡಿ ಇಷ್ಟೆಲ್ಲ ಕಾರಣ ಆಯ್ತಲ್ಲ, ನೀನು ನನ್ನನ್ನು ಏನು ಅಂದ್ಕೊಂಡಿದ್ದೆ ಅವತ್ತು ಹೇಳು ಅಂತ ಹೇಳಿ ಈ ಕಡೆ ಅಜಿತ್ ಕೇಳಿದಾಗ ಭೂಮಿ ಇದ್ದವಳು, ಸಾಹೇಬ್ರೆ ಅದು ಅಂತ ಹೇಳಿ ಹೇಳ್ತಾಳೆ. ನೀನೇನು ಮಾತಾಡಬೇಡ ಭೂಮಿ, ನೀನೇನು ಮಾತಾಡಬೇಡ, ನನಗೆ ಎಲ್ಲ ಚೆನ್ನಾಗಿ ಅರ್ಥ ಆಗಿದೆ. ನೀನು ಯಾವ ರೀತಿ ಅಂದ್ಕೊಂಡಿದ್ಯೋ ಅದೇ ರೀತಿ ನಾನು ಕೂಡ ಅಂದ್ಕೊಂಡು ಈ ಕೆಲಸನ ಮಾಡಿರೋದು. ನೀನು ಏನೇನೋ ಅಂದ್ಕೊಂಡ್ರೆ ಅದು ನನ್ನ ತಪ್ಪಲ್ಲ ಭೂಮಿ ಅಂತ ಹೇಳಿಬಿಟ್ಟು ಈ ಕಡೆ ಅಜಿತ್ ತುಂಬಾ ಸಿಟ್ಟಲ್ಲಿ ಬೈತಾನೆ. ಒಂದು ತಿಳ್ಕೊ ಭೂಮಿ, ಒಂದು ವರ್ಷದ ತನಕ ನನ್ನ ನಿನ್ನ ದೂರ ಮಾಡೋದಕ್ಕೆ ಯಾರಿಂದನೂ ಕೂಡ ಸಾಧ್ಯ ಇಲ್ಲ. ಹಾಗೆ ನಿನಗೂ ಕೂಡ ಯಾವುದೇ ತೊಂದರೆ ಬರ್ದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಂದು, ತಿಳ್ಕೊ ಅಂತ ಹೇಳಿ ಈ ಕಡೆ ಅಜಿತ್ ಭೂಮಿಗೆ ಬೈತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.